ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವೊಂದು ಶತ್ರುಗಳ ಮೇಲೆ ನಾವು ವಿಜಯ ಸಾಧಿಸಬೇಕು ಅಂದರೆ, ಶತ್ರುಗಳು ನಮ್ಮ ಮೇಲೆ ಏನೂ ಮಾಡೋಕ್ಕಾಗಲ್ಲ, ಅವರೇನೇ ಮಾಡಿದ್ರು ನಮಗೆ ತಗಲಬಾರ್ದು ಅಂದರೆ ಅದಕ್ಕೊಂದು ವಿಶೇಷವಾದ ಒಂದು ಒಂದು ಅದಕ್ಕೆ ಒಂದು ಸಿದ್ಧತೆ ಇರುತ್ತೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು, ಏನು ಮಾಡ್ಕೊಳ್ಳೋದು ಅಂತ ಇವತ್ತು ನಾವು ನೋಡೋಣ. ಅದಕ್ಕೂ ಮುಂಚೆ ವೀಕ್ಷಕರೇ, ನಾವೊಂದು ಒಂದು ಹೆಣ್ಮಗಳು ನಮಗೆ ಒಂದು ಫೋನ್ ಕಾಲ್ ಮಾಡಿದ್ಲು. ಯಾರೋ ಪಾಪ ಯಮ್ಮನಿಗೆ ಇಂಥ ಒಂದು ಬಿಸ್ನೆಸ್ ಮಾಡ್ರು ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳಿದ್ದಾರೆ. ಪಾಪ ಅದಕ್ಕೆ ಯಾರೂ ಅಷ್ಟು ತಿಳುವಳಿಕೆ ಇಲ್ದಿರೋದ್ರಿಂದ ಈ ಹುಣಿಸೆ ಹಣ್ಣಿನ ಬೀಜ ಬರುತ್ತಲ್ಲ, ಅದರಲ್ಲಿ ವ್ಯಾಪಾರ ಅಂತ ಪಾಪ ದುಡ್ಡು ಎತ್ಕೊಂಡೋಗಿ ಅದಕ್ಕೆ ಹಾಕಿದ್ದಾರೆ. ಆದರೆ ಅದ್ರ ಬಗ್ಗೆ ಅವ್ರಿಗೇನು ತಿಳುವಳಿಕೆನೇ ಇಲ್ಲ. ಮೊದಲು ಹೇಳ್ದಂಥವ್ರು ನಾನು ತೋರಿಸ್ತೀನಿ ನಿಮಗೆ ಹಾಗೆ ಏನು ಅಂತೆಲ್ಲ ಹೇಳ್ತೀನಿ, ಆನ್ಲೈನಲ್ಲಿ ಲಿಂಕ್ ಕೊಡ್ತೀನಿ ಅಂತೆಲ್ಲ ಹೇಳಿದಾರಂತೆ. ಪಾಪ ಅದು ಗೊತ್ತಿಲ್ಲ ಅದಕ್ಕೆ. ಅದ್ರ ಬಗ್ಗೆ ನನಗೆ ಹೇಳ್ಕೊಂಡತ್ರು. ಮತ್ತು ಜನ ಕೂಡ ಕೆಲವೊಂದು ರೀತಿ ಆ ಯಮ್ಮನ ಮಾತಾಡ್ತಾರೆ ಅಂತ ಕೆಟ್ಟದಾಗಿ ಮಾತಾಡ್ತಾರಮ್ಮ, ಅದ್ರ ಬಗ್ಗೆ ಎಲ್ಲ ಏನೋ ಒಂಥರ ನನಗೆ ಒಂಥರ ಬೇಜಾರಾಗುತ್ತೆ. ಹಣ ಕೊಟ್ಟು ತಂದರೂ ಇಲ್ಲಿ ಸ್ಟಾಕ್ ಇಲ್ಲಿ ಇದೇ ರೀತಿ ಇದೆ, ಕೆಲವ್ರು ನನ್ನ ಒಂದು ರೀತಿ ಹೇಳ್ಕೊಂಡು ತಮಾಷೆಯಾಗಿ ಮಾತಾಡಿ ನಗ್ತಾರೆ ಅಂತಂದ್ಬಿಟ್ಟು. ನಾನಿಲ್ಲಿ ಅವ್ರಿಗೂ ಕೂಡ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ಬಂದು ಯಶೋಧ ಅಂತಂದ್ಬಿಟ್ಟು. ಯಶೋಧ ಒಂದೇನೋ ಕಳ್ತನ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಅಥವಾ ಬೇರೆದೇನು ಮಾಡಿಲ್ಲ. ಏನೋ ನೀನು ಬದುಕಬೇಕು ಅಂತ ಯಾರೋ ನಿನಗೆ ಪಾಪ ಎತ್ಕೊಂಡೋಗಿ ಒಂದು ಅದು ಬೆಲೆ ಇಲ್ದಿರೋ ಅಂಥದ್ದು ಹೇಳಿದ್ದಾರೆ. ನನಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ಏನಕ್ಕೆ ಅದು ಬರುತ್ತೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಓದಿದ ನೆನಪು, ಈ ಮೂಳೆಗಳ ಸೌತಕ್ಕೆ ಸವೆತ ಆಗುತ್ತಲ್ವ, ಅದಕ್ಕೆ ಅದನ್ನೇನೋ ಗಂಜಿ ಮಾಡಿ ಕುಡೀತಾರೆ ಅನ್ನೋದು ಒಂದು ಕೇಳಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೂ ಅದು ಒಟ್ಟಲ್ಲಿ ಸಾಕಷ್ಟು ಇದೆ ವಿಷಯ ಅದರೊಳಗೆ ಬೇರೆ ಬೇರೆ ಎಲ್ಲ ಈಗ ಸೈನ್ಸ್ ಭಾಳ ಮುಂದುವರೆದಿರೋದ್ರಿಂದ ಏನೇನೋ ಅದ್ರ ತಯಾರಾಗ್ಬೋದು. ಅದ್ರ ಬಗ್ಗೆ ನಂಗೆ ಅಷ್ಟೊಂದಿಲ್ಲ. ಮತ್ತು ಇನ್ನೊಂದು, ಅವರು ಏನೋ ಹೇಳ್ಕೊಂಡು ನಗ್ತಾರೆ, ಇವ್ರು ಹೇಳ್ಕೊಂಡು ನಗ್ತಾರೆ ಅನ್ನೋದೆಲ್ಲ ಬೇಡ. ನೀನೇನು ಯಾರ್ದು ಮನೇಲೂ ಕಳ್ತನ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಕಷ್ಟಪಟ್ಟು ದುಡಿಬೇಕು ಅಂತ ಬಂದಿದ್ಯಾ. ಈಗ ಹೊರಗಡೆಯಿಂದ ನೋಡಿದ್ರೆ ಆ ಥರ ಪಾರ್ಕಲ್ಲಿ ಸಿಕ್ಕುವಂಥ ಹುಲ್ಲು, ದಾರಿಲಿ ಸಿಕ್ಕುವಂಥ ಗರಿಕೆಗಳ್ನ ತಂದು ಮಾರಾಟ ಮಾಡಿ ದುಡ್ಡು ಮಾಡ್ತಿದ್ದಾರೆ. ಅದಕ್ಕಿಂತ ಕೆಟ್ಟದೇನಲ್ಲ. ಒಂದು ವಸ್ತು ಕಷ್ಟಪಟ್ಟು ದುಡಿಬೇಕು ಅಂದರೆ ಒಂದು ವಸ್ತು ತಗೋಬೇಕು, ಅವಕ್ಕೆ ತಗೊಳ್ಳೋ ಯೋಗ್ಯತೆಯೂ ಇಲ್ಲ, ಸುಮ್ಮನೇನೂ ಇರೋದಿಲ್ಲ.
ಆ ಯೋಗ್ಯತೆ ಇಲ್ದಿರೋ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇದ್ರ ಬಗ್ಗೆ ಯಾರು ಇವಾಗ ನಾನು ವೀಡಿಯೋ ಮಾಡಿದ್ದೀನಿ, ಇದ್ರ ಬಗ್ಗೆ ಇನ್ನೂ ಏನಾದರೂ ಯಾರು ಗೊತ್ತಿರೋರಿದ್ದರೆ ಇದ್ರ ಬಗ್ಗೆ ಇನ್ನೂ ಏನು ತಯಾರು ಮಾಡ್ಬೋದು, ಎಲ್ಲಿಗೆ ಅದನ್ನು ಸೇಲ್ ಮಾಡ್ಬೋದು ಅನ್ನೋದಿದ್ದರೆ ಯಾರಾದರೂ ಕಾಮೆಂಟ್ ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ. ಸಾಕಷ್ಟು ಒಂದು ಮಾರಾಟ ಅಂದಮೇಲೆ ಎಲ್ಲರೂ ಇದ್ದ ಒಂದ್ರ ಎಲ್ಲ ಒಂದ್ರ ಕಡೆ ಅದು ಯಾರು ತೊಗೊಳ್ತಾರೆ, ಅದಕ್ಕೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಒಂದು ಆನೆ ಹೋಗ್ತಾ ಇರುತ್ತೆ, ನೂರು ನಾಯಿಗಳು ಬೊಗಳ್ತವೆ, ಆದರೆ ಅದು ತಿರುಗಿ ಕೂಡ ನೋಡಲ್ಲ. ಅದ್ರ ಗಾಂಭೀರ್ಯ ಅದಕ್ಕಿರುತ್ತೆ, ಅದಕ್ಕಿರೋ ಮರ್ಯಾದೆ ಅದಕ್ಕಿರುತ್ತೆ. ಮೊದಲೇ ಹೇಳ್ತಾರೆ ಆನೆ ಕೋ ಸತ್ರು ಕೋಟಿ ಬದುಕಿದ್ರು ಕೋಟಿ ಅಂತ. ಇಂಥ ಕಚರಾಗಳಿಗೆಲ್ಲ ನೀನು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅವ್ರಿಗೆ ತಗೊಳ್ಳೋ ಯೋಗ್ಯತೆಯೂ ಇಲ್ಲ, ಅಥವಾ ಮಾಡೋರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ಇಂಥ ದಾರಿಲಿ ನಡಿ, ಇಂಥ ಇದ್ರಲ್ಲಿ ಹೋಗು ನೀನು ಅಂತ ತೋರಿಸೋ ಅಂಥ ಯೋಗ್ಯತೆಯೂ ಇಲ್ಲ. ಅವ್ರಿಗೆ ಬಿಟ್ಬಿಡಿ. ನಿಮಗೆ ಹಿಂದೆ ನಿನ್ನ ಹಿಂದೆ ನಾನಿದ್ದೀನಿ. ಯಾವುದೇ ಒಂದು ಕಷ್ಟ ಇದ್ದರೂ ಖಂಡಿತ ಅದಕ್ಕೆ ನಾನು ಸಹಾಯ ಮಾಡ್ತೀನಿ. ಆದರೆ ಇದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲದಿರೋದ್ರಿಂದ ಹೇಳ್ತಾ ಇದ್ದೀನಿ. ಮತ್ತು ಯಾವುದೇ ರೀತಿ ಕೆಟ್ಟ ಯೋಚನೆಗಳನ್ನ ತಗೋಬೇಡ ಅಂತ ಹೇಳ್ತಾ, ಇದ್ರ ಬಗ್ಗೆ ಯಾರಿಗಾರು ಗೊತ್ತಿದ್ದರೆ ನಮ್ಮ ವೀಕ್ಷಕರ ಬಾಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದು ಇನ್ನೂ ಏನಕ್ಕೆ ಬರುತ್ತೆ, ಯಾರು ತಗೊಳ್ತಾರೆ, ಏನು ಇದರಿಂದ ಮಾಡ್ಬೋದು, ಪಾಪ ಗೊತ್ತಿಲ್ಲದೆ ಅವರು ವ್ಯವಹಾರ ಮಾಡಿದ್ದಾರೆ, ಆ ಥರ ಏನಾರಿದ್ದರೆ ಇಲ್ಲಿ ಕಾಮೆಂಟಲ್ಲಿ ಹಾಕಿ ಅಂತ ಕೂಡ ನಾನು ಹೇಳ್ತೀನಿ. ತಲೆ ಕೆಡ್ಸ್ಕೊಳ್ಳೋದು ಬೇಡ, ಒಳ್ಳೆಯದು ಒಳ್ಳೆಯದೇ ಆಗುತ್ತೆ. ಯಾವ ಒಂದು ನಾಲ್ಕು ನಾಯಿಗೆ ಬೊಗಳಿದ್ರೆ ಏನು ತೊಂದರೆ ಆಗಲ್ಲ. ಮೊದಲೇ ನಾನು ಹೇಳ್ದಂಗೆ ಪಾರ್ಕಲ್ಲಿ ಕಿತ್ಕೊಂಬರೋ ಗರ್ಕಿನೇ ತಂದು ಮಾರ್ತಾರೆ, ಅದಕ್ಕೆ ಯಾರೂ ಮಾತಾಡೋ ಯೋಗ್ಯತೆ ಇಲ್ಲ, ದುಡ್ಡು ಕೊಟ್ಬಿಟ್ಟು ತೊಗೊಂಡು ಬರ್ತಾರೆ. ಇಲ್ಲಿ ದುಡ್ಡು ಕೊಟ್ಟು ತಂದಿರೋದನ್ನ ಕೊಡೋದಕ್ಕೆ ಇವ್ರಿಗೆ ನೋವು ಅಂದಾಗ ನಾವೇನು ಮಾಡಲಿಕ್ಕಾಗಲ್ಲ. ಆ ದೇವರು ಅನ್ನೋದು ಒಬ್ಬ ಇದ್ದಾನೆ, ಏನು ಕೊಡಬೇಕೋ ಅವ್ರಿಗೆ ಕೊಡ್ತಾನೆ. ಆ ನ್ಯಾಲ್ಗೆಗೆ ಏನು ಹಾಕಬೇಕೋ ಅವ್ನ ಕಡಿವಾಣ ಹಾಕ್ತಾನೆ, ಯೋಚನೆ ಮಾಡಬೇಡ. ಬನ್ನಿ ವೀಕ್ಷಕರೇ, ಇವತ್ತು ಇಂಥದ್ದೊಂದು ಮನಸ್ಸಿಗೆ ಬೇಜಾರಾಯಿತು. ಹಾಗಾಗಿ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಒಂದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಅವರು ಒಂದು ಹುಣಸೆ ಬೀಜದ ವ್ಯಾಪಾರ ಮಾಡ್ತಾವ್ರೆ, ಅದ್ರ ಬಗ್ಗೆ ಅವ್ರಿಗೇನೂ ಗೊತ್ತಿಲ್ಲ ಪಾಪ. ಅದನ್ನು ಯಾರು ತೊಗೊತಾರೆ, ಹೆಂಗೆ ತೊಗೊತಾರೋ ಗೊತ್ತಿಲ್ಲ. ಅದು ಯಾರು ಗೊತ್ತಿದ್ದರೆ ಅದ್ರ ಬಗ್ಗೆ ಒಂದು ಕಾಮೆಂಟ್ ಹಾಕಿ ಅಂತ ಹೇಳ್ತಾ ಬನ್ನಿ. ಇವತ್ತು ನಾವು ಶತ್ರುಗಳ ಮೇಲೆ ವಿಜಯ ಸಾಧಿಸೋದು ಹೇಗೆ, ಅದಕ್ಕೆ ಮಂತ್ರ ಏನು ಅನ್ನೋದು ನಾನು ಇವತ್ತು ನೋಡೋಣ. ಈ ಒಂದು ಶತ್ರುಗಳನ್ನ ನಾವು ಹೇಗೆ ಸದಿ ಬಡಿಬೇಕು, ಒಂದು ಸುದರ್ಶನ ಮಂತ್ರ ಅಂತ ಬರುತ್ತೆ, ಸುದರ್ಶನ ಮಂತ್ರ ಅಂತ ಬರುತ್ತೆ. ಆ ಸುದರ್ಶನ ಮಂತ್ರನ ನೀವು ಸುದರ್ಶನ ಮಂತ್ರ ಅಂತಾರೆ, ಇನ್ನು ಅದಕ್ಕೆ ಬ್ರಹ್ಮಾಸ್ತ್ರ ಮಂತ್ರ ಕೂಡ ಹೇಳ್ತಾರೆ. ಈ ಮಂತ್ರನ ನೀವು ದಿನಕ್ಕೆ ನೂರ ಎಂಟು ಸಾರಿ ನಲವತ್ತೆಂಟು ದಿನಗಳ ಕಾಲ ನೀವು ಇದನ್ನು ಮಂತ್ರನ ನೀವು ಹೇಳ್ಕೊಳ್ತಾ ಇದ್ದರೆ ಆ ದುಷ್ಟ ಶಕ್ತಿಗಳು, ಆ ದುಷ್ಟತನ ಬಾಯಿ ಏನಿದೆಯೋ, ಆ ಕೆಟ್ಟದಾಗಿ ಮಾತಾಡೋರು ಅಥವಾ ಏನೋ ತೊಂದರೆ ಕೊಡೋ ಅಂಥವ್ರು, ಮಾಟ ಮಂತ್ರ ಮಾಡಿ ತೊಂದರೆ ಕೊಡೋರು, ಅಥವಾ ಏನೋ ತಂದು ಬಾಗಿಲಲ್ಲಿ ಹಾಕೋ ಅಂಥದ್ದು, ಇನ್ನೂ ಏನೋ ಒಂದು ರೀತಿ ನಾನಾ ರೀತಿಲಿ ಮಾಡ್ತಾ ಇರ್ತಾರೆ. ಯಾಕೆ ಇರೋದೇ ಈಗ ಒಂದು ಸುಮ್ಮನೇನೋ ತಾನು ಬದುಕಲ್ಲ, ಇನ್ನೊಬ್ರಿಗೂ ಬದುಕಕ್ಕೆ ಬಿಡಲ್ಲ ಅನ್ನೋ ಬುದ್ಧಿ ಇರೋದು, ಕಾಲೆಳೆಯೋ ಬುದ್ಧಿನೇ ಜಾಸ್ತಿ ಇದೆ ಜನಕ್ಕೆ. ಹಾಗಾಗಿ ಅಂಥವ್ರು ಏನಿರ್ತಾರೆ, ಇವ್ರು ಯಾರೋ ಚೆನ್ನಾಗಿ ಮಾ ಇದ್ದಾರೆ, ಅವ್ರಿಗೇನೋ ಒಂದು ಇಂಪ್ರೂವ್ ಆಗ್ತದೆ ಅಂದ ತಕ್ಷಣ ಇವ್ರಿಗೆ ಅಲ್ಲಿ ಏನೋ ಒಂದು ಆಗೋಗ್ಬಿಡುತ್ತೆ. ಅದನ್ನು ಹಾಳು ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ರೀತಿಯೆಲ್ಲ ಕೆಲವೊಂದು ಈ ರೀತಿ ಮಾಟ ಮಂತ್ರ ತಂತ್ರಗಳಿಗೆ ಪ್ರಯೋಗ ಮಾಡ್ತಿರ್ತಾರೆ. ಅಂಥ ಪ್ರಯೋಗದಿಂದ ನೀವು ದೂರ ಆಗಬೇಕು ಅಂದರೆ ಒಂದು ಮಂತ್ರ ಇದೆ, ಆ ಮಂತ್ರ ನಾನು ಕೊಡ್ತೀನಿ. ಯಾಕಂದರೆ ಲೆಂತ್ ಆಗುತ್ತೆ ಜಾಸ್ತಿ. ಏನು ಅಂದರೆ ಇಲ್ಲಿ ಮಂತ್ರದಿಂದ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ. ಮತ್ತು ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಕೂಡ ಈ ಮಂತ್ರನ ನೀವು ಅವತ್ತಿಂದ ಕೂಡ ಚಾಲು ಮಾಡ್ಬೋದು. ಬನ್ನಿ ಈಗ ಮಂತ್ರ ನೋಡೋಣ. ಇದು ಆ ಮಂತ್ರ ನೋಡ್ಕೊಳ್ಳಿ, ಈ ರೀತಿ ಇರುತ್ತೆ ಈ ಮಂತ್ರನ ನೀವು ಹೇಳ್ಕೊಂಡು. ಇದಕ್ಕೆ ತುಳಸಿ ಮಾಲೆ ಬೇಕಾಗುತ್ತೆ. ತುಳಸಿ ಮಾಲೆಯಿಂದ ನೀವು ಇದನ್ನು ಪಠನೆ ಮಾಡಿ ದಿನಕ್ಕೆ ನೂರೆಂಟು ಬಾರಿ ಮಾಡ್ಕೋಬೋದು. ಅಥವಾ ಅಮಾವಾಸ್ಯೆಯಲ್ಲಿ ಬರೋ ಅಂಥ ಇದರಲ್ಲಿ ನೀವು ಅವಾಗ ಕೂಡ ಇದನ್ನು ಮಾಡ್ಕೋಬೋದು. ಪ್ರಯತ್ನ ನೀವು ಬೇಕು ಅಂದರೆ ನಾಳೆ ಶನಿವಾರ ಸಂಜೆಯಿಂದ ಕೂಡ ಇದನ್ನು ಶುರು ಮಾಡ್ಕೋಬೋದು. ನೂರ ಎಂಟು ಮಾಡ್ಬೋದು, ಸಾವಿರದ ಎಂಟು ಮಾಡ್ಬೋದು. ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು, ನೀವು ಎಷ್ಟು ಮಂತ್ರಗಳು ಹೇಳ್ತಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗ್ತಾ ಇರುತ್ತೆ. ಇದರೊಳಗೆ ಇತಿಮಿತಿ ಅನ್ನೋದೇನೂ ಇಲ್ಲ. ಯಾವುದೇ ಮಂತ್ರಕ್ಕೆ ಇಷ್ಟೇ ಅಷ್ಟೇ ಅನ್ನೋದು ಮಂತ್ರ ಇಲ್ಲ. ಅದು ಮಿನಿಮಮ್ ಒಂದಿಷ್ಟು ಇರೋ ಇರುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇಷ್ಟು ಮಾಡಿ ಅಂತೀರ. ಅದ್ರ ಮೇಲೆ ಕೂಡ ನೀವು ಮಾಡಿದ್ರೆ ನಿಮ್ಮಲ್ಲಿ ಶಕ್ತಿ ಉತ್ಪಾದನೆ ಆಗುತ್ತೆ. ನಿಮ್ಗೆ ಇನ್ನೂ ಒಳ್ಳೆಯ ಒಂದು ರೀತಿ ನಿಮ್ಮಲ್ಲಿ ಆ ಶತ್ರುಗಳ ನಾಶಕ್ಕೆ ದಾರಿ ಆಗುತ್ತೆ. ಅಂದರೆ ಆ ಮಂತ್ರಕ್ಕೂ ಪವರ್ ಬರುತ್ತೆ, ಆ ಮಾಲೆಗೂ ಪವರ್ ಬರುತ್ತೆ. ನಾನು ಮೊದಲೇ ಒಂದು ಸಾರಿ ಮಾಲೆಗಳ ಬಗ್ಗೆ ಹೇಳಿದ್ದೆ. ನಾನು ಮುಂದಿನ ಒಂದು ಇದ್ರಲ್ಲಿ ಕೂಡ ಆ ಮಾಲೆಗಳ ಬಗ್ಗೆ ಹೇಳ್ತೀನಿ. ಆ ಮಾಲೆಲೇ ನೀವು ಶಕ್ತಿ ಮಾಡಿ ಆ ಮಾಲೆನ ಕತ್ತಿಗೊಂಡು ಧಾರಣೆ ಮಾಡಿದಾಗ ಯಾವುದಾದ್ರೂ ಒಂದು ಕೆಲವೊಂದು ಮಾಲೆಗಳು ನಾನು ಹೇಳ್ತೀನಿ. ಆ ಕೆಲವೊಂದು ಮಾಲೆಗಳನ್ನ ನೀವು ಅದಕ್ಕೆ ಮಂತ್ರ ಇರುತ್ತೆ, ತಂತ್ರ ಇರುತ್ತೆ, ಎರಡೂ ಮಾಡಿ ನಿಮ್ಮ ದೇಹದಲ್ಲಿ ಅದನ್ನು ಧಾರಣೆ ಮಾಡಿಕೊಂಡಾಗ ಈ ಒಂದು ಯಂತ್ರಗಳು, ಚಕ್ರಗಳು ಅಂತ ಏನು ಹೇಳ್ತೀರಲ್ವ, ಅಷ್ಟು ಪವರ್ ಕೂಡ ಅಲ್ಲೇ ಇರುತ್ತೆ. ಅದಕ್ಕೆ ಯಾವುದೇ ಒಂದು ಇದು ಬೇಕಾಗಿಲ್ಲ, ಯಂತ್ರಗಳು ಬೇಡ. ಅದ್ರ ಬದಲು ಈ ಮಾಲೆಗಳೇ ನಿಮ್ಮನ್ನು ಕಾಪಾಡುತ್ತೆ. ಆ ರೀತಿ ಕೂಡ ಇರುತ್ತೆ. ಒಂದೇ ರೀತಿ ನಾವು ಬರೀ ಯಂತ್ರ ಹಾಕ್ಕೊಂಡ್ರೇ ನಮ್ಮ ಕೆಲಸ ಆಗುತ್ತೆ ಅನ್ನೋದಲ್ಲ, ಈ ರೀತಿ ಕೂಡ ನೀವು ಮಾಡ್ಕೊಂಡು ಆಗಬೇಕು. ಆ ಮುಂದಿನ ವಿಡಿಯೋದಲ್ಲಿ ಅದನ್ನು ಆ ಯಾವ ಒಂದು ಮಾಲೆ ಅದು ಯಾವ ಮಾಲೆಗೆ ಏನು ಯಾವ ರೀತಿ ಮಂತ್ರ ಬರುತ್ತೆ, ಅದನ್ನು ಸಿದ್ಧಿ ಮಾಡೋದು ಹೇಗೆ ಅನ್ನೋದು ಕೂಡ ನಾನು ಹೇಳ್ತೀನಿ. ಅಲ್ಲಿವರೆಗೂ ಈ ಒಂದು ಆ ಸುದರ್ಶನ ಮಾಟ ಮಂತ್ರದಿಂದ ಅಥವಾ ನಿಮ್ಮ ಶತ್ರುಗಳಿಂದ ವಿಜಯ ಸಾಧಿಸೋದು ಹೇಗೆ ಅನ್ನೋದು ಇಲ್ಲಿ ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ಇದನ್ನು ತಿಳ್ಕೊಂಡು ನಿಮ್ಮ ಒಂದು ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಿರೋರು ಇದ್ದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಮಾಡ್ಕೊಳ್ತಾ ಇರೋರು ಕೂಡ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.